ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಇಂದಿನ ಸಂಚಿಕೆ ಮುಂದುವರೆದ ಭಾಗವನ್ನು ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಅಂಜನಾಗೆ ಸಡನ್ನಾಗಿ ಫೋನ್ ಬರ್ತದೆ. ಹಲೋ ಯಾರು ಅಂತಾಳೆ. ನಾನು ಆಕಾಶಮ್ಮ, ನಿನ್ನ ಪ್ರೇಮಿ, ಹಳೆ ಲವ್ವರು. ಭಾಳ ಶಾಕ್ ಹೋಗ್ತದೆ ಅವಳಿಗೆ. ಆಕಾಶ್ ಆಕಾಶ್ ಆಕಾಶ್, ಯಾಕೋ ಬಂದೆ ನೀನು ಇಲ್ಲಿಗೆ? ನನ್ನ ತಲೆ ತಿನ್ನೋಕ್ಕೆ ಏನಕ್ಕೋ ಬಂದೆ ನೀನು ಇಲ್ಲಿಗೆ? ಯಾರು ನಿನಗೆ ನಂಬರ್ ಕೊಟ್ಟವರು? ಕೂಲಮ್ಮ, ಕೂಲ್ ಕೂಲ್ ಕೂಲ್, ನಾನು ಆಲ್ರೆಡಿ ನಿನ್ನ ಮನೆ ಮುಂದೆನೇ ಇದ್ದೀನಮ್ಮ ಅಂತೇಳಿ ಬಾನೆಟ್ ಮೇಲೆ ಮಲ್ಕೊಂಡು ಸ್ಟೈಲಾಗಿ ಹೇಳ್ತಾ ಇರ್ತಾನೆ. ಫೋನ್ ಇಟ್ಬಿಟ್ಟು ಈ ರ್ಯಾಸ್ಗಳಿಗೆ ಯಾರು ನಂಬರ್ ಕೊಟ್ಟರು ನನ್ನ ಮನೆಯದ? ಆಕಾಶ್ ಆಕಾಶ್ ಆಕಾಶ್, ನನ್ನ ತಲೆ ಕೆಟ್ಟು ಹೋಗ್ತಾ ಇದೆ ಅಂತೇಳಿ ದಡ ದಡ ಹಿಡ್ಲು ಮೆಟ್ಲಿಳ್ದು ಬರ್ತಾಳೆ. ಮೆಟ್ಲಿಳ್ದು ಬರ್ತಿದ್ದಾಗೇನೆ ಶ್ರವಣ್ ಹಾಲಲ್ಲಿ ಕೂತಿರ್ತಾನೆ. ಯಾಕಮ್ಮ, ಯಾಕಂದ, ಯಾಕಿಷ್ಟು ಗಾಬರಿ ಆಗಿದೆಯಾ? ಏನಿಲ್ಲ ದೊಡ್ಡಪ್ಪ, ಯಾರೋ ಬಂದಿದ್ದಾರೆ ನೋಡೋಣ ಅಂತ ಬಂದೆ ಅಷ್ಟೇ. ಹೌದಾ, ಹೋಗು ಹಾಗಾದ್ರೆ ಹೋಗು ಅಂತ ಹೇಳಂತಾನೆ. ಹೊರಗೆ ನೋಡ್ತಾಳೆ, ಅವ್ನು ನಿಂತಿರ್ತಾನೆ. ಆದ್ರೂ ಗಾಬರಿಯಾಗಿ ಅವರೆಲ್ಲ ಇರ್ತಾರಲ್ಲ, ಹೋಗೋಕೆ ಹೆದರ್ಕೊಂಡು ಸುಮ್ಮನೆ ನಿಂತ್ಬಿಡ್ತಾಳೆ ಹಾಲಲ್ಲಿ ಬಂದು. ಈ ಕಡೆ ಅಜಿತ್ತು ಭಾಗ್ಯಮ್ಮನ ನೋಡ್ಕೊಂಡು ಹೊರ ಬರ್ತಾನೆ. ಹೊರ ಬಂದು ಭೂಮಿನ ಕೇಳ್ತಾನೆ, ನಿನ್ನ ಸ್ವಭಾವನೇ ಗೊತ್ತಾಗೋದಿಲ್ಲ ನನಗೆ, ವಿಚಿತ್ರವಾಗಿದೆ ನೀನು ವರ್ತನೆ. ಏನು ಬೆಳಗ್ಗೆ ಸಂಜೆ ಏನು ಕನವರಿಸ್ತಿದ್ದೆ, ನಮ್ಮಮ್ಮನ ನೋಡ್ಬೇಕು ನಮ್ಮಮ್ಮನ ನೋಡಬೇಕು ಅಂತ ಕಜ್ಜಾಯ ಎಲ್ಲ ಮಾಡಿಕೊಂಡೆ, ಈಗ ನೋಡಿದ್ರೆ ಈಚೆ ನಿಂತಿದೆಯಲ್ಲ, ಏನು ಹೇಳೋಣ ನಿನಗೆ ಅಂತ ಹೇಳಿದ್ರೆ, ಏನಿಲ್ಲ ಬನ್ನಿ ಸಾಹೇಬ್ರೆ, ಅಲ್ಲಿ ನೋಡಿದರೆ ನಮ್ಮಮ್ಮ ಭಾಳ ನೊಂದ್ಕೊಳ್ತಿದ್ರು, ನನಗೂ ಕೂಡ ದುಃಖ ತಡೆಯೋಕ್ಕಾಗ್ತಿರ್ಲಿಲ್ಲ, ಹಾಗಾಗಿ ನಾನು ಹೇಳಲಿಲ್ವಾ ಇದಕ್ಕೊಂದು ಪರಿಹಾರ ನೋಡ್ಕೋಣ ಅಂತ ಹೇಳಿ ನಾನು ತೆಗಿಯೋಕ್ಕೋದ್ರೂ ಕೂಡ ತೆಗೆಸ್ಕೊಳ್ಳಿಲ್ಲ. ಆಗಲ್ಲ ಸಾಹೇಬ್ರೆ. ಅಷ್ಟನ್ನೋ ಅಷ್ಟೆಲ್ಲ ಆ ಕಡೆ ತಿರುಗಿ ನೋಡಿದರೆ ದೇವಯಾನಿ ನಿಂತಿರ್ತಾಳೆ. ಇಬ್ಬರು ಗಕ್ಕಂತಿರ್ತಾರೆ, ಇದೇನಕ್ಕೆ ಅತ್ತೆ ಬಂದಿದ್ದಾರಲ್ಲ ಅಂತ ಹೇಳಿ ಅಜಿತ್ತು ಅನ್ಕೊಳ್ತಾನೆ, ಇವಳು ದೇವಯಾನಿ ಮೇಡಮ್ ಅಲ್ವಾ ಅಂತ ಇವಳು ಅನ್ಕೊಳ್ತಾಳೆ. ಅಷ್ಟೊತ್ತಿಗೆ ಬೇಗನೆ ಮರೆಯಾಗಕ್ಕೆ ಹೋಗ್ಬಿಡ್ತಾಳೆ. ಈ ಕಡೆ ಅಜಿತ್ತು ಭೂಮಿ ಮತ್ತೆ ಹೊರ ಹೊರಡ್ತಾರೆ. ಹೊರಡ್ತಿದ್ದಾಗೇನೆ ಬುಲೆಟಲ್ಲಿ ಬರ್ತಾ ಇರ್ತಾರೆ. ಬರಬೇಕಾದ್ರೆ ಭೂಮಿ ತರಕಾರಿ ತಗೋಬೇಕು ಸಾಹೇಬ್ರೆ, ಆ ಕಡೆ ಎಲ್ಲ ಈ ಕಡೆ ತಿರುಗಿಸಿ ಅಂತ ಹೇಳಿ ಬುಲೆಟನ್ನು ತಿರುಗಿಸ್ತಾಳೆ. ತರಕಾರಿ ಅಂಗಡಿ ಹತ್ರ ಬರ್ತಾಳೆ. ತರಕಾರಿ ಹತ್ರ ಬಂದ್ಬಿಟ್ಟು, ಅಲ್ಲಪ್ಪ ಟೊಮೊಟೊ ಹೇಗೆ ರೇಟು? ಟೊಮೊಟೊನಾ 30. ಅಪ್ಪ ಹಣ್ಣು ಕೂಡ ಜಾಸ್ತಿ ರೇಟ್ ಆಗ್ಬಿಟ್ಟಿದೆ ಸಾಹೇಬ್ರೆ ಅಂತ ಹೇಳಿ ಹೇಳ್ತಾಳೆ. ಆನಂತರ ಆಲೂಗೆಡ್ಡೆ ಹತ್ರ ಹೋಗ್ತಾಳೆ. ಅದಕ್ಕಿಂತ ಮುಂಚಿತವಾಗಿ ಕೊತ್ತಂಬರಿ ಸೊಪ್ಪು ಹತ್ರ ಹೋಗ್ತಾಳೆ. ಕೊತ್ತಂಬರಿ ಸೊಪ್ಪು ಹೋಗ್ಬಿಟ್ಟು, ಕೊತ್ತಂಬರಿ ಸೊಪ್ಪು ಹೇಗಪ್ಪ ಅಂತ ಕೇಳಿದಾಗ ಅವನು 20 ರೂಪಾಯಿ ಕಟ್ಟು ಅಂತಾನೆ. ಅಬ್ಬಾ, 20 ರೂಪಾಯಿ ಕಟ್ಟ, ಈ ಸೊಪ್ಪಿಗೆ 20 ರೂಪಾಯಿ, ಅಯ್ಯೋ ಸಾಹೇಬ್ರೆ ಬೇಡ ನಡೀರಿ, ಅಡ್ಡಿ ಇಲ್ಲ ಅಂತೇಳಿ ಮುಂದೆ ಹೋಗ್ತಾಳೆ. ಮುಂದೆ ಹೋಗ್ಬಿಟ್ಟು ಆಲೂಗೆಡ್ಡೆ ಕೇಳೋಣ ಎಷ್ಟು ರೇಟು ಅಂತ. ಸಾಹೇಬ್ರೆ ಇವೆಲ್ಲ ತಿಳ್ಕೊಬೇಕು ನೀವು, ಬರೀ ಸ್ಟೇಷನ್ಗೆ ಹೋದರೆ ಸಾಕಾ, ಸ್ಟೇಷನಲ್ಲಿದ್ದರೆ ಸಾಕಾ, ಇವೆಲ್ಲ ಅನುಭವ ಆಗಬೇಕು, ಇವೆಲ್ಲ ತಿಳ್ಕೊಬೇಕು, ಕೇಳಿ ಎಷ್ಟು ಅಂತ ಆಲೂಗೆಡ್ಡೆ. ಏಯ್ ಭೂಮಿ, ಅಲ್ಲಿಂದ ಕುಕ್ಕು ಬರ್ತಾನೆ. ಭೂಮಿ ಭೂಮಿ ನಿಜ ಹೇಳು, ಅದೇನು ಹೇಳು ನನಗೆ, ಅದೇನು ಹೇಳು, ಅಲ್ಲಿಂದ ಸತಾಯಿಸ್ಕೊ ಬರ್ತಾನೆ. ಅವಳು ಬಾಯ್ ಬಿಡೋದಿಲ್ಲ. ಸಾಹೇಬ್ರೆ ಮೊದಲು ನೀವು ರೇಟ್ ಕೇಳಿ ನೋಡು, ನನ್ನನ್ನು ಯಾಮಾರ್ಸೋಕೆ ಹೋಗ್ಬೇಡ ನೀನು, ಆಯಿತಾ? ಮೈಲಾರ ಸುತ್ಕೊಂಡು ಕೊಂಪೆಗೆ ಬಂದಂಗೆ ನೀನು ನನಗೆ ನೀನು ಯಾಮಾರಿಸ್ಬೇಡ, ಏನು ಯಾಮಾರ್ಸದೆ ನಿನ್ನ ಬುದ್ಧಿನ ಯಾವಾಗ ನೋಡಿದ್ರುವೆ ಹೇಳು, ಅದೇನು ಹೇಳು ಮೊದಲು ಹೇಳು ನನಗೆ. ಸಾಹೇಬ್ರೆ ಆಮೇಲೆ ಹೇಳ್ತೀನಿ, ತರಕಾರಿ ತಗೊಳ್ಳೋಣ ಫಸ್ಟು, ಕೇಳಿ ನೀವು ಆಲೂಗಡ್ಡೆ ರೇಟ್ ಎಷ್ಟು ಅಂತ, ಇವೆಲ್ಲ ತಿಳ್ಕೊಬೇಕು ಚೆನ್ನಾಗಿ. ಎಷ್ಟಪ್ಪ ಆಲೂಗಡ್ಡೆ?
40 ರೂಪಾಯಿ. ಅಬ್ಬಾ, 40 ರೂಪಾಯಿ ಬೇಡ ಬನ್ನಿ ಸಾಹೇಬ್ರೆ, ನೀವು ಹೇಗೂ ಡಯಟ್ ಮಾಡ್ತೀರಲ್ವಾ, ಸೌತೆಕಾಯಿ ತಗೊಳ್ಳೋಣ. ಸೌತೆಕಾಯಿ ಎಷ್ಟು ಕೇಳೋಣ ಬನ್ನಿ. ಹೇಳ್ತೀಯ ಭೂಮಿ, ಎಷ್ಟು ಸತಿ ಹೇಳ್ಬೇಕು ನಿನಗೆ, ನಿಂತ್ಕೋ ನಿಂತ್ಕೋ ಅಂದರೆ ನಿಂತ್ಕೋಬೇಕು. ಹೇಳೋದೇನು ಹೇಳು, ನನ್ನ ಹತ್ರ ಬಾಯಿ ಬಿಡಲೇಬೇಕು ನೀನು ಇವತ್ತು. ಸಾಹೇಬ್ರೆ ಮೊದಲು ಸೌತೆಕಾಯಿ ಕೇಳೋಣ ಬನ್ನಿ. ಸೌತೆಕಾಯಿ ಎಷ್ಟಪ್ಪ? 40 ರೂಪಾಯಿ. 40 ರೂಪಾಯಿ ಅಪ್ಪ, ನೋಡಪ್ಪ ಮಾರ್ಕೆಟಲ್ಲಿ 30 ರೂಪಾಯಿ, ನನಗೂ ಬೇಡ ನಿನಗೂ ಬೇಡ, 35 ರೂಪಾಯಿ ತೊಗೊಬಿಡು. ಅಜಿತ್ ಇದ್ದವನು, ಲೈ ಮೆಂಟ್ಲು, ನಾನು ದುಡ್ಡು ಕೊಡೋನು, 5 ರೂಪಾಯಿಗೆಲ್ಲ ಚೌಕಾಸಿ ಮಾಡ್ತೀಯೇ, ತಗೋ. ಸಾಹೇಬ್ರೆ ನಿಮ್ಮ ಹತ್ರ ದುಡ್ಡಿದ್ರೆ ಅನಾಥಾಶ್ರಮಕ್ಕೆ ದಾನ ಮಾಡಿ, ಅದು ಬಿಟ್ಟು ಈಗೆಲ್ಲ ಮೋಸ ಹೋಗ್ಬಾರ್ದು, ಈಗ ಇವರೆಲ್ಲ ಮೋಸ ಮಾಡ್ತಾರೆ ನಿಮಗೆ, ತಿಳ್ಕೊಬೇಕಿದೆಲ್ಲ ಚೆನ್ನಾಗಿ. ಸಾಹೇಬ್ರೆ ಭೂಮಿ ಯಾಮಾರಿಸ್ಬೇಡ, ವಿಷಯ ಹೇಳು ಮೊದಲು. ಸಾಹೇಬ್ರೆ ತಗೊಳ್ಳೋಣ ಫಸ್ಟು. ಸರಿ, ಈ ಕಡೆ ಮನೆಯಲ್ಲಿ ಇಲ್ಲಿ ಸಂಗೀತಗೆ ಇದ್ದಕ್ಕಿದ್ದಂಗೆ ಫೋನ್ ಬರ್ತದೆ, ಸಂಗೀತ ರಿಸೀವ್ ಮಾಡ್ತಾರೆ. ರಿಸೀವ್ ಮಾಡಿದರೆ ಆ ಕಡೆಯಿಂದ ಧ್ವನಿ, ಜೆಂಟ್ಸಿನ ಧ್ವನಿ ಕೇಳುತ್ತೆ, ಅಂದರೆ ಗಂಡಸಿನ ಧ್ವನಿ. ಹಲೋ ಯಾರು ಅಂತೇಳಿ ಸಂಗೀತ ಕೇಳಿದಾಗ ನಾನು ಆಕಾಶ್ ಅಂತ ಅಂತ ಹೇಳಿ ಅಂತಾರೆ. ಯಾರು ಬೇಕಪ್ಪ ನಿನಗೆ ಅಂತ ಸಂಗೀತ ಅಂತಾರೆ. ಆ ಕಡೆಯಿಂದ ಆಕಾಶು ನನಗೆ ಅಂಜನಾ ಬೇಕು. ಸಂಗೀತ ಅಂಜನನ್ ಕೂಗ್ಕೋತಾನೆ, ಅಂಜು ಅಂಜು ಬಾಯಲ್ಲಿ ನಿನಗೆ ಫೋನ್ ಬಂದಿದೆ, ಯಾರತ್ತೆ ಅದು ಅಂದಾಗ ಅದಕ್ಕೆ ಸಂಗೀತ ಇದ್ದವಳು, ಯಾರೋ ಆಕಾಶ್ ಅಂತ ನಮ್ಮ, ಬಾ ರಿಸೀವ್ ಮಾಡು. ಆಯ್ತತ್ತೆ ಅಲ್ಲಿಡಿ ಬರ್ತೀನಿ ಅಂತೇಳಿ ಹೋಗ್ತಾಳೆ. ಹೋದಾಗ ರಿಸೀವ್ ಮಾಡ್ತಾಳೆ. ರಿಸೀವ್ ಮಾಡಿದರೆ ಭಯ ಅವಳಿಗೆ, ಏನು ಕದ್ದು ಕದ್ದು ಓಡಾಡ್ತೀಯಲ್ಲ, ಬರಲ್ಲ ಅವಳಕ್ಕೆ, ಬೇಡ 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 ಅಂತಾಳೆ. ಒಂದು ಕಡೆ ಅನುಮಾನ ಸುಳಿದಾಡುತ್ತೆ ಇವರೆಲ್ರಿಗೂ ಕೂಡ. ಅಷ್ಟು ಭಯಪಡ್ತಾಳೆ ಅಂಜನ. ಏನು ಮಾಡೋದು ಎತ್ತ ಮಾಡೋದು ಅನ್ನೋದೇ ಅವಳಿಗೆ ಗೊತ್ತಾಗೋದಿಲ್ಲ. ಇವನು ಯಾಕಪ್ಪ ಬಂದ, ಅಯ್ಯೋ ಈ ಮನೆ ನಂಬರ್ ಯಾಕಾದರೂ ಸಿಕ್ತು, ನಾನು ಹೇಗಾದರೂ ಮಾಡಿ ಅವಾಯ್ಡ್ ಮಾಡೋಣ ಅಂದರೆ ಲ್ಯಾಂಡ್ಲೈನ್ಗೆ ಫೋನ್ ಮಾಡಿದ್ದಾನಲ್ಲ, ಈ ಲ್ಯಾಂಡ್ಲೈನ್ ನಂಬರ್ ಕೊಟ್ಟವ್ರು ಯಾರು ಅಂತೇಳಿ ಇಟ್ಬಿಟ್ಟು, ಅತ್ತೆ ನಾನು ಮಾತಾಡ್ತೀನಿ ಬಿಡಿ ಆಮೇಲೆ ಅಂತೇಳಿ ಹೊರ್ಟೋಗ್ತಾಳೆ. ಮಾಡಿ ಮೇಕ್ ಹೋಗ್ತಾಳೆ. ಮಾಡಿ ಮೇಕ್ ಹೋಗಿ ಫೋನ್ ಮಾಡ್ತಾಳೆ. ಹಲೋ ಆಕಾಶ್ ಆಕಾಶ್ ಆಕಾಶ್, ಈ ಮನೆ ನಂಬರ್ ಯಾರು ಕೊಟ್ಟರು ಇವನಿಗೆ, ಯಾಕೋ ಫೋನ್ ಮಾಡಿದೆ ನೀನು, ಏನಕ್ಕೋ ಬಂದಿದ್ಯಾ, ನಾನು ಆಲ್ರೆಡಿ ನಿನ್ನ ಮನೆ ಹತ್ರ ಇದ್ದೀನಿ ಅಂದೆ ಅಲ್ವಮ್ಮ, ಯಾಕೆ ಫೋನ್ ಮಾಡಿದೆ ಅಂತ ಕೇಳ್ತೀಯಲ್ಲ, ನಾನು ನಿನ್ನ ಪ್ರೇಮಿ ಅಲ್ವಾ, ನೀನು ನನ್ನ ಪ್ರೇಮಿ ಹೌದಲ್ವಾ, ಹಾಗಾಗಿ ಬಿಟ್ಟಿರೋಕ್ಕಾಗುತ್ತಾ ನಿನ್ನನ್ನು ಹೇಳು, ಹಳೆ ನೆನಪುಗಳು ಕಾಡ್ತಾ ಇದೆ, ನಿನ್ನನ್ನು ಬಿಟ್ಟಿರ್ಲಿಕ್ಕಾಗದೆ ಬಂದಿದ್ದೀನಿ. ಸ್ಕೌಂಡ್ರಲ್ಲಿ ಬಾಯಿ ಮುಚ್ಕೊಂಡು ಇಟ್ಟರೆ ಸರಿ ಫೋನ್ನ, ಯಾರೋ ನಿನಗೆ ಕೊಟ್ಟಿದ್ದು ನಂಬರ್ ಇದನ್ನು ಅಂಥೇಳಿ ದಬಾಯಿಸ್ತಾಳೆ. ದಬಾಯಿಸಿದ್ರು ಕೂಡ ಅವನು ಕೇಳೋದಿಲ್ಲ. ಇಲ್ಲಿಗೆ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಧನ್ಯವಾದಗಳು.